ಓಂ ಶುಂ ಶುಕ್ರಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಈ ಸಂಖ್ಯಾಶಾಸ್ತ್ರದಲ್ಲಿ ನಾವು ಯಾವ ನಂಬರ್ನ ಬಳಸಬೇಕು? ಒಂದು ಬೈಕ್ ತಗೋತೀವಿ, ಒಂದು ಕಾರ್ ತಗೋತೀವಿ, ಅಥವಾ ಎನಿ ವೆಹಿಕಲ್ ಎಂಡಿಂಗ್ ನಂಬರು ಹೆಚ್ಚಾಗಿ ಎಸ್ಪೆಷಲಿ ಎಂಡಿಂಗ್ ನಂಬರು ಯಾವ್ದು ಬಂದರೆ ನಮಗೆ ಸ್ವಲ್ಪ ಡೇಂಜರ್ ಆಗುತ್ತೆ. ಸೊ ಯಾವ ನಂಬರ್ ಬಳಸಬಾರ್ದು ಅಂತಕ್ಕಂಥದ್ದನ್ನು ಇವತ್ತು ಮಾತಾಡೋಣ. ಸೊ ಎಲ್ಲರಿಗೂ ಒಂದು ವಿಷಯವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಂಬಿಡಿ. ನಮಗೆ ನ್ಯೂಮರಾಲಜಿ ಅಂತಕ್ಕಂಥದ್ದು 25% ಮಾತ್ರ, ಮ್ಯಾಕ್ಸಿಮಮ್ 30%, ಅದ್ರ ಮೇಲಿಲ್ಲ, ಅದ್ರ ಮೇಲೆ ಇದು ವರ್ಕ್ ಆಗಲ್ಲ. ಇದನ್ನು ಕಾನ್ಸೆಪ್ಟನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ನಾನು ಹೇಳಿರ್ತಕ್ಕಂಥ ನಂಬರ್ ನಿಮ್ಮ ಗಾಡಿನಲ್ಲಿ ಬ್ಯಾಡ್ ನಂಬರ್ ಬಂದಿದ್ದರೂ ಕೂಡ ಭಯ ಪಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಿಮ್ಮ ಜಾತಕ ಅನ್ನೋದು ಇಂಪಾರ್ಟೆಂಟು, ಕರ್ಮಫಲ ಅನ್ನೋದು ಇಂಪಾರ್ಟೆಂಟು, ಅಲ್ಲೇನಿದೆ ಅದು ಇಂಪಾರ್ಟೆಂಟಾಗಿ ನಡೆಯುತ್ತೆ. ಅದಕ್ಕೆ ಅದು 70% ನಿಮ್ಮ ಜಾತಕ ಅಂತಕ್ಕಂಥದ್ದು. ಈ 30%ನ ನಾವು ಬೋನಸ್ ಥರ ಆ್ಯಡ್ ಆನ್ ಮಾಡ್ಕೋಬೇಕು. ಇವತ್ತು ನಂಬರ್ ಅಂದರೆ ಆಸಕ್ತಿ ಇದೆ ಎಲ್ಲರಿಗೂ. ನನ್ನ ಗಾಡಿ ನಂಬರ್ ಎಂಡಿಂಗ್ ನಂಬರ್ ಇದು, ಕೂಡಿದರೆ ಈ ನಂಬರ್ ಬರುತ್ತೆ, ನಂಗೆ ಒಳ್ಳೇದಾಗತ್ತಾ ಕೆಟ್ಟದ್ದಾಗತ್ತಾ, ಕ್ಯೂರಿಯಾಸಿಟಿ ಜಾಸ್ತಿ ಇರತಕ್ಕಂಥದ್ದು. ಬಟ್ ಬ್ಯಾಡ್ ನಂಬರ್ನ ಅವಾಯ್ಡ್ ಮಾಡಿದಷ್ಟು ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳು ನಮಗೆ ತಪ್ಪತಕ್ಕಂಥದ್ದು ಅಂತ ನ್ಯೂಮರಾಲಜಿಯಲ್ಲಿ ಕೊಟ್ಟಿದ್ದಾರೆ. ಮೇನ್ ಮೇನೆಲ್ಲ ಜಾತಕ, ಜಾತಕನೂ ಕೆಟ್ಟಿದೆ, ಇಲ್ಲಿ ನಂಬರ್ಸು ಕೆಟ್ಟಿದೆ ಅಂದಾಗ ಹೊಡೆತ ಜೋರಾಗಿ ಬೀಳ್ತಕ್ಕಂಥದ್ದು ಜೀವನದಲ್ಲಿ ಕಂಡು ಬರುತ್ತೆ. ಜಾತಕ ಚೆನ್ನಾಗಿದೆ, ಆದರೆ ನಂಬರ್ಸ್ ಬ್ಯಾಡ್ ಇದೆ, ಅದೇನು ಎಫೆಕ್ಟ್ ಏನಾಗಲ್ಲ. ಸಣ್ಣ ಪುಟ್ಟ ಸ್ಕ್ರ್ಯಾಚ್ ಅಂತ ಕರಿತೀವಿ, ಸಣ್ಣ ಪುಟ್ಟ ಮುರಿದೋಗೋದು, ಕನ್ನಡಿನೋ ಅದು ಇದು, ಆ ಬ್ಯಾಡ್ ನಂಬರ್ ಇದ್ದಾಗ. ಇದು ಗುಡ್ಡಿದೆ, ಅದು ಗುಡ್ಡಿದೆ, ಎಕ್ಸಲೆಂಟು, ಇದು ಬ್ಯಾಡಿದೆ, ಅದು ಬ್ಯಾಡಿದೆ, ವರ್ಸ್ಟ್ ಆಗ್ತಕ್ಕಂಥ ಪರಿಸ್ಥಿತಿ. ಈಗ ಒಂದು ಲಕ್ಕಿ ನಂಬರ್ ಅಂತ ತೆಗಿತೀವಿ ಒಬ್ಬ ಮನುಷ್ಯನಿಗೆ, ವ್ಯಕ್ತಿಯ ಜಾತಕದಲ್ಲಿ. ಹೆಂಗೆ? ಡೇಟ್ ಆಫ್ ಬರ್ತಲ್ಲಿ. ಡೇಟ್ ಆಫ್ ಬರ್ತಲ್ಲಿ ನಾವು ಕೂಡಿದಾಗ ಬರ್ತಕ್ಕಂಥ ಬರ್ತ್ ನಂಬರ್, ಬರ್ತಕ್ಕಂಥ ಡೆಸ್ಟಿನಿ ನಂಬರ್, ಬರ್ತಕ್ಕಂಥ ಪಿರಮಿಡ್ ನಂಬರ್, ಈ ಮೂರೂ ಸೇರಿಸಿ ಲಕ್ಕಿ ನಂಬರ್ ಬರ್ತಕ್ಕಂಥದ್ದು. ಎಲ್ಲರೂ ಅಂದ್ಕೊಂಡ್ಬಿಟ್ಟಿದ್ದಾರೆ ನಾವು 1ನೇ ತಾರೀಕಲ್ಲಿ ಹುಟ್ಟಿದ್ದೀವಿ, 5ನೇ ತಾರೀಕಲ್ಲಿ ಹುಟ್ಟಿದ್ದೀವಿ, ಈ ನಂಬರ್ ಬ್ಯಾಡ್, ಈ ನಂಬರ್ ಗುಡ್. ಹಾಂ, ಹಂಗೆ ಬರೋದಿಲ್ಲ. ಡೆಸ್ಟಿನಿ ನಂಬರು ಮತ್ತು ಪಿರಾಮಿಡ್ ನಂಬರ್ಗೆ ಬರ್ತ್ ನಂಬರ್ನ ಕೋರಿಲೇಟೆಡ್ ಮಾಡಿದಾಗ ಅಲ್ಲಿ ಫಿಲ್ಟ್ರ್ ಆಗಿ ಬರುತ್ತೆ, ಲಕ್ಕಿ ನಂಬರ್ ಫಿಲ್ಟ್ರಾಗಿ ಬರುತ್ತೆ, ತುಂಬ ಡೆಪ್ತಾಗಿ ಬರ್ತಕ್ಕಂಥದ್ದು. ಮತ್ತೆ ಅದರಲ್ಲಿ ಫಿಲ್ಟ್ರ್ ಮಾಡ್ತೀವಿ, ಆ ಪಿರಾಮಿಡ್ ನಂಬರಲ್ಲಿ ಏನು ಲಕ್ಕಿ ನಂಬರ್ಸ್ ಅಂತ ಬರುತ್ತೆ, ಮತ್ತೆ ಬೆಸ್ಟ್ ಲಕ್ಕಿ ನಂಬರ್ ಅಂತ ಒಬ್ಬ ವ್ಯಕ್ತಿಯ ಡೇಟ್ ಆಫ್ ಬರ್ತಿಂದ ಕಂಡುಹಿಡಿತಕ್ಕಂಥದ್ದು. ಇಷ್ಟು ಸೀಕ್ರೆಟ್ಸ್ ಇದೆ ನ್ಯೂಮರಾಲಜಿನಲ್ಲಿ. ಆದರೆ ಅದೆಲ್ಲ ವರ್ಕ್ ಆಗದೆ 25ರಿಂದ 30% ಮೈಂಡಲ್ಲಿ ಇಟ್ಕೋಬೇಕು. ಸೊ ಯಾವ್ಯಾವ ನಂಬರು ನಮಗೆ ಬ್ಯಾಡ್ ತಂದು ಕೊಡುತ್ತೆ, ಕೆಟ್ಟ ಅದೃಷ್ಟ ಅಥವಾ ಅವಾಯ್ಡ್ ಮಾಡ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ ಅಂತ ನ್ಯೂಮರಾಲಜಿನಲ್ಲಿ ಕೊಟ್ಟಿದ್ದಾರೆ. ಫಸ್ಟ್ನೇದು 0 0 2 4 7 8, ಈ 5 ನಂಬರ್ಸ್ನ ಎಂಡಿಂಗ್ ನಂಬರ್ ಬರಬಾರ್ದು, ಆ ರೀತಿ ನಾವು ನೋಡ್ಕೋಬೇಕು ವೆಹಿಕಲ್ಸಲ್ಲಿ ಎಸ್ಪೆಷಲಿ. ಅದರಲ್ಲಿ ಮತ್ತೆ ಫಿಲ್ಟ್ರು ಡೇಂಜರಸ್ ನಂಬರ್ ಯಾವುದು ಅಂದರೆ ಫಸ್ಟ್ ಒನ್ 0 accident number, ಎರಡನೇದು 8, ಅದು ಆಕ್ಸಿಡೆಂಟ್ ನಂಬರೇ, ತುಂಬ ರಿಪೇರಿಗಳನ್ನ ತರ್ತಕ್ಕಂಥ ಒಂದು ನಂಬರ್ 8 ಅನ್ನೋ ನಂಬರ್ ಎಂಡಿಂಗ್ ಬಂದರೆ. ನೆಕ್ಸ್ಟ್ ಅದ್ರ ನೆಕ್ಸ್ಟು 4 ಅನ್ನೋ ನಂಬರು ರಾಹು ಅಂತ ಕರಿತೀವಿ, ಅದು ಕೂಡ ತುಂಬ ಎಂಜಾಯ್ಮೆಂಟಲ್ಲಿ ಸ್ವಲ್ಪ ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು ಆ 4 ಅನ್ನೋ ನಂಬರ್. ಅದರ ನೆಕ್ಸ್ಟು 7 ಅನ್ನೋ ನಂಬರು, ಈ 7 ಅನ್ನೋ ನಂಬರು ಒಂಥರ ಕೇತು. ಗಾಡಿ ತಗೊಂಡ್ರೆ ಎಂಡಿಂಗ್ ನಂಬರ್ 7 ಇದ್ದರೆ ಅದು ನಾವು ಓಡಿಸಲ್ಲ, ನಮ್ಮ ಫ್ರೆಂಡ್ಸ್ ಓಡಿಸ್ತಾರೆ, ಇನ್ನೊಬ್ಬರು ಓಡಿಸ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ, ಇನ್ನೊಬ್ಬರು ಸಮಸ್ಯೆ ಮಾಡಿ ತಂದು ಕೊಡ್ತಕ್ಕಂಥದ್ದು ಈ 7 ಅನ್ನೋ ನಂಬರು ಎಂಡಿಂಗ್ ಇದ್ದರೆ ಹೆಚ್ಚು ಕಂಡಾಗಿ ಬರುತ್ತೆ. ನೆಕ್ಸ್ಟ್ ಅದರ ನೆಕ್ಸ್ಟ್ ನಂಬರು 2, ಇದು ಚಂದ್ರ ಅಂತ ಕರಿತೀವಿ. ಮನಸ್ಸು ಕರೆಕ್ಟಾಗಿ ನಿಲ್ಲೋದಿಲ್ಲ ಗಾಡಿ ಓಡಿಸ್ಬೇಕಾದ್ರೆ, ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತಕ್ಕಂಥ ಒಂದು ಸಾಧ್ಯತೆ. ಅದಕ್ಕೆ ಇಷ್ಟೂ ನಂಬರ್ಗಳನ್ನ ಅವಾಯ್ಡ್ ಮಾಡಿದ್ದಲ್ಲಿ ನಾವು ಸಣ್ಣ ಪುಟ್ಟ ಆಕ್ಸಿಡೆಂಟಿಂದ ಬಚಾವಾಗ್ಬೋದು ಅಂತ ನ್ಯೂಮರಾಲಜಿನಲ್ಲಿ ಕೊಟ್ಟಿದ್ದಾರೆ. ಗುಡ್ ನಂಬರ್ ಮತ್ತು ಒಂದು ಟೋಟಲ್ ಮಾಡ್ತಕ್ಕಂಥದ್ದು ಹೆಂಗೆ ಅಂದರೆ, ಈಗ KA03 ಅಂತ ಏನೋ ಇರುತ್ತೆ, ಅಷ್ಟನ್ನು ಕೂಡ ತೊಗೋಬೇಕು. ಒಂದು ಬೈಕ್ ಆಗಲಿ ಕಾರಾಗಲಿ ಕಂಪ್ಲೀಟ್ ಆಲ್ಫಾಬೆಟ್ಟು ನಂಬರ್ಸು ಎಲ್ಲನೂ ತೊಗೊಂಡು ಕೂಡಿದಾಗ ನಿಮ್ಮ ಲಕ್ಕಿ ನಂಬರ್ ಅಂತ ಇರುತ್ತೆ. ಆ ನಂಬರ್ ಏನಾರು ಬಂದರೆ ಅದು 30% ನಿಮಗೆ ಲಕ್ಕಿಯಾಗಿರ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಈಗ ನಾನು ಹೇಳಿರ್ತಕ್ಕಂಥ ನಂಬರ್ ಬಂದಿರುತ್ತೆ ಯಾರಿಗೋ ಬ್ಯಾಡು, ಪ್ಯಾನಿಕ್ ಆಗಬೇಡಿ. ಸೊ ಅಲ್ಲೆಲ್ಲೋ ಎಲ್ಲ ಕೂಡಿದರೆ ನಿಮ್ಮ ಏನಾರು ಲಕ್ಕಿ ನಂಬರ್ ಬಂದುಬಿಟ್ರೆ ಅದು 50% ಗುಡ್ ಆಗುತ್ತೆ. ಅಲ್ಲೂ ಏನಾರು ಬ್ಯಾಡ್ ಬಂದರೆ 30% ಬ್ಯಾಡ್ ಆಗುತ್ತೆ. ಸೊ ಅಲ್ಲಿ ನಾವು ಲಕ್ಕಿ ನಂಬರ್ಸ್ ಗೊತ್ತಿರಬೇಕು. ಇವತ್ತು ಲಕ್ಕಿ ನಂಬರ್ಸು ಅಷ್ಟು ಸುಲಭವಾಗಿ ಇಲ್ಲಿ ಹೇಳೋಕ್ಕಾಗಲ್ಲ, ಅದು ಪರ್ಸನಲ್ ಜಾತಕದಲ್ಲಿ ಬರ್ತಕ್ಕಂಥ ಲಕ್ಕಿ ನಂಬರ್ಸು. ಬಟ್ ಜನ್ರಲಾಗಿ ತಿಳಿಸಿದ್ದೀನಿ, ಎಂಡಿಂಗ್ ನಂಬರ್ ಜನರಲ್, ಅದು ಎಲ್ಲರಿಗೂ ಕಾಮನ್, ಅದು ಯಾವುದೇ ವ್ಯಕ್ತಿ ಆಗಿರಲಿ, ಅಲ್ಲಿ ಅವಾಯ್ಡ್ ಮಾಡಿಕೊಂಡ್ರೆ ಉಳಿದು ಸೇಫ್ ಆಗುತ್ತೆ. ಸೊ ಈ ರೀತಿ ನ್ಯೂಮರಾಲಜಿ ಶಾಸ್ತ್ರದಲ್ಲಿ ಇದನ್ನು ಕೊಟ್ಟಿದ್ದಾರೆ. ಆ ನಂಬರ್ಸ್ನ ಅವಾಯ್ಡ್ ಮಾಡಿ ಆದಷ್ಟು ಸಣ್ಣ ಪುಟ್ಟದನ್ನು ತಡ್ಕೊಳ್ಳಿಕ್ಕೆ ನಮಗೆ ಈ ನ್ಯೂಮರಾಲಜಿ ಶಾಸ್ತ್ರ ಅಂತಕ್ಕಂಥದ್ದು ಹೆಲ್ಪ್ ಮಾಡುತ್ತೆ. ನಾವು ಬರ್ತ್ ನಂಬರ್ ಗುಣಲಕ್ಷಣ ಅಂತ ಹೇಳ್ದು ಎಲ್ಲ ನಂಬರ್ದು ಮಾಡಿದ್ದೀವಿ. 1ನೇ ತಾರೀಕಿಂದ ಹಿಡಿದು 31ನೇ ತಾರೀಕುವರೆಗೂ ಕೂಡ ಯಾರ್ಯಾರು ಹೆಂಗೆ ಹೆಂಗೆ ಹುಟ್ಟಿರ್ತಾರೆ ಎಲ್ಲನೂ ಕೊಟ್ಟಿದ್ದೀವಿ. ಆದರೆ ಅಲ್ಲಿ ಅಷ್ಟು ಮಾತ್ರ ಜನ ನೋಡ್ಕೋತಾರೆ. ಡೆಸ್ಟಿನಿ ನಂಬರ್ ಅಂತ ಒಂದಿರುತ್ತೆ ನಿಮ್ಮ ಡೇಟ್ ಆಫ್ ಬರ್ತ್ ಕೂಡಿದಾಗ, ಅದು ನಿಮ್ಮ ಗುಣಲಕ್ಷಣಕ್ಕೆ ಬರ್ತಕ್ಕಂಥದ್ದೇ. ಪಿರಾಮಿಡ್ ನಂಬರ್ ಅಂತ ಬರುತ್ತೆ, ಈ ಡೇಟ್ ಆಫ್ ಬರ್ತ್ಗೆ ಪಿರಾಮಿಡ್ ಮಾಡ್ತೀವಿ, ಅದನ್ನು ಒಂದು ವೀಡಿಯೋ ಮಾಡಿ ಹೇಳ್ಕೊಟ್ಟಿದ್ದೀನಿ. ಪಿರಾಮಿಡ್ ನಂಬರ್ ಕಂಡುಹಿಡಿಯೋದು ಹೆಂಗೆ, ಡೆಸ್ಟಿನಿ ನಂಬರ್ ಕಂಡುಹಿಡಿಯೋದು ಹೆಂಗೆ, ಅದೆಲ್ಲ ನಿಮಗೆ ಗುಣಲಕ್ಷಣಗಳನ್ನ ಕೊಡ್ತಕ್ಕಂಥದ್ದು. ಈ ವ್ಯಕ್ತಿ ಹಿಂಗೆ ಹಿಂಗೆ, ಆ 3 ನಂಬರು ಒಂದೇ ಬತ್ತಾ ಹೆಚ್ಚು ಇರುತ್ತೆ, ಆಫ್ ಆಫ್ ಬಂತ 50% ಇರುತ್ತೆ, ಎಷ್ಟೆಷ್ಟು ಬರುತ್ತೆ ಕ್ಯಾರೆಕ್ಟರ್ ಅಷ್ಟು ಇರ್ತಕ್ಕಂಥದ್ದು. ಬಟ್ ಆ ವಿಡಿಯೋವನ್ನು ಎಲ್ಲ ಜನ ಜಾಸ್ತಿ ಗಮನಿಸಿಲ್ಲ. ನಾನು ಹುಟ್ಟಿದಿನ ಅಷ್ಟೇ ನೋಡ್ಕೊಂಡಿದ್ದಾರೆ ಹೊರತು ಆ ಡೆಸ್ಟಿನಿ ಪಿರಮಿಡ್ ನಂಬರ್ನ ಬಿಟ್ಬಿಟ್ಟಿದ್ದಾರೆ ಎಷ್ಟೋ ಜನ. ಯಾಕೆಂದರೆ ಅದ್ರ ವ್ಯಾಲ್ಯೂನೇ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ವೆರಿ ವೆರಿ ಇಂಪಾರ್ಟೆಂಟ್. ನಿಮ್ಮ ಗುಣಲಕ್ಷಣಗಳನ್ನ ಹೆಚ್ಚೆಚ್ಚು ಕೊಡುತ್ತೆ. ಅದರಲ್ಲಿ ಉತ್ತಮ ಕ್ವಾಲಿಟೀಸ್ ಇದ್ದರೆ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ತುಂಬ ಸೀಕ್ರೆಟ್ ಇರ್ತಕ್ಕಂಥದ್ದು. ಅಲ್ಲಿಂದನೇ ನಾವು ಲಕ್ಕಿ ನಂಬರ್ ಮತ್ತು ಬೆಸ್ಟ್ ಲಕ್ಕಿ ನಂಬರು, ಕಲ್ಲರ್ಸ್ ಮತ್ತು ಬೆಸ್ಟ್ ಲಕ್ಕಿ ಕಲರ್ಸ್ನ ಕಂಡುಹಿಡಿತಕ್ಕಂಥದ್ದು ಈ 3 ನಂಬರ್ಸಿಂದ. ಈ 3 ನಂಬರು ಒಂದು ಪರ್ಸನ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟು? 30%, ಅದ್ರ ಮೇಲಿಲ್ಲ. ನ್ಯೂಮರಾಲಜಿನೇ ನಂಬ್ಕೊಂಬಿಡೋದಲ್ಲ ಜೀವನದಲ್ಲಿ. ಎಷ್ಟೋ ಜನ ಸರ್ ನಾನು ಈ ಡೇಟಲ್ಲಿ ಹುಟ್ಟುಬಿಟ್ಟಿದ್ದೀನಿ, ನಂಗೆ ಒಳ್ಳೇದಾಗತ್ತೆ ಹಂಗೆ ಹಿಂಗೆ ಅಂತ ಕೇಳ್ತಾರೆ. ನೋ, 30% ತೊಗೋಬೋದು ಮ್ಯಾಕ್ಸಿಮಮ್. ಒಂದು ಒಳ್ಳೇದು ಕೆಟ್ಟದ್ದು ಗುಣ ಬ್ಯಾಡ್ 30%. ಇನ್ನು 70% ನಿಮ್ಮ ಜಾತಕಕ್ಕೆ ಹೋಗಬೇಕು. ನಿಜವಾದ ಗುಣಲಕ್ಷಣಗಳು ಗೊತ್ತಾಗ್ತಕ್ಕಂಥದ್ದು ನಿಮ್ಮ ನಿಮ್ಮ ಜಾತಕದಲ್ಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ. ನಿಮ್ದು ಯಾವ ದಶಾ ನಡೀತಾ ಇದೆ, ಯಾವ ಭುಕ್ತಿ ನಡೀತಾ ಇದೆ, ಯಾವ ಗ್ರಹ ಯಾವ ಮನೇಲಿ ಕುತ್ಕೊಂಡು ಯಾವುದನ್ನು ತೊಗೊಂಡಿದ್ದೆ, ಆ ಗುಣ ನಿಮ್ಮಲ್ಲಿ ಹೆಚ್ಚಾಗಿರುತ್ತೆ. ಇದೇ ಸೀಕ್ರೆಟ್, ಬಿಗ್ ಸೀಕ್ರೆಟ್ ಇದು. ಡೇಟಾ ಬರ್ತಕ್ಕಂಥದ್ದು ಜನರಲ್, ರಾಶಿ ಅಂತಕ್ಕಂಥದ್ದು ಜನರಲ್, ಲಗ್ನ ಅಂತಕ್ಕಂಥದ್ದು ಜನರಲ್, 9 ಗ್ರಹಗಳು ಎಲ್ಲೆಲ್ಲಿ ಯಾವ್ಯಾವ ರಾಶಿನಲ್ಲಿ ಕೂತಿದೆ ಜನರಲ್. ಡೆಪ್ತು ದಶಾಭುಕ್ತಿನಲ್ಲಿ ಯಾವ ಗ್ರಹ ಯಾವ ನಂಬರ್ ತೊಗೊಂಡಿದೆ ಆ ನಂಬರಿನ ಗುಣಲಕ್ಷಣ ಪ್ರತಿಯೊಬ್ಬರಿಗೂ ಮ್ಯಾಚ್ ಆಗುತ್ತೆ, ಮೈಂಡಲ್ಲಿ ಇಟ್ಕೊಳ್ಳಿ. ಅದ್ರ ಜೊತೆಗೆ ಈ ನಂಬರ್ಸು ನಾವು ಆ್ಯಡ್ ಆನ್ ಮಾಡಿಕೊಂಡ್ರೆ ಒಂದು 30% ಎನರ್ಜಿ ಸ್ಟ್ರಾಂಗ್ ಆಗುತ್ತೆ ಹೊರತು ಉಳಿದಿದ್ದೆಲ್ಲ ಬರಲ್ಲ. ನಿಮ್ಮ ಹಣೆ ಬರದಲ್ಲಿ Accident ಅಂತ ಬರೆದಿಟ್ಟಿದ್ರೆ ನೀವು ಎಂಥ ಗುಡ್ ನಂಬರ್ ಇಟ್ಕೊಂಡ್ರು, ಎಂಥ ಗುಡ್ ವೆಹಿಕಲ್ ತೊಗೊಂಡ್ರು ಅದು Accident ಆಗಲೇಬೇಕು. ಎಷ್ಟೋ ಜನಕ್ಕಿರುತ್ತೆ, ಸರ್ ಇದು ಬ್ಯಾಡ್ ನಂಬರ್ ಎಲ್ಲ ನನ್ನ ಗಾಡಿ ಆದರೂ Accident ಆಗಿದೆ, ಏನಕ್ಕಾಯಿತು? ಹಣೆ ಬರ is bad. ಇದನ್ನು ಮೈಂಡಲ್ಲಿ ಇಟ್ಕೋಬೇಕು. ಎಷ್ಟೋ ಜನ ಬ್ಯಾಡ್ ನಂಬರೇ ಇಟ್ಕೊಂಡಿರ್ತಾರೆ, ಅವ್ರಿಗೇನೂ ಆಗೇ ಇರಲ್ಲ. ಯಾಕೆ? ಜಾತಕ is good, ಎಲ್ಲ ಮ್ಯಾಟ್ರ್ ಆಗುತ್ತೆ. ಜಾತಕನೂ ಬ್ಯಾಡಿದೆ, ಇದು ಬ್ಯಾಡಿದೆ ಅಂದಾಗ ನಾವು ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕಾಗತ್ತೆ. ಬಟ್ ಆದರೂ ಈ ನಂಬರ್ಸ್ ಗೊತ್ತಿದ್ದಾಗ ನಾವು ಅವಾಯ್ಡ್ ಮಾಡಿದಷ್ಟು ಸಿಕ್ಕಾಬಟ್ಟೆ ಒಳ್ಳೆಯದಾಗತ್ತೆ. ಅವಾಯ್ಡ್ ಮಾಡಿದಷ್ಟು ಕನ್ಫ್ಯೂಷನ್ಸ್ ಇರಲ್ಲ, ಭಯ ಇರಲ್ಲ. ಇದನ್ನು ನ್ಯೂಮರಾಲಜಿನ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಆಮೇಲೆ ಹೆಸರಿಡಕ್ಕೆ ಹೋಗ್ತಾರೆ ಎಷ್ಟೋ ಜನ ಹೆಸರು, ಓ ನನ್ನ ಮಗುಂಗೆ ಮಗಳಿಗೆ ಈ ಲಕ್ಕಿ ನಂಬರಲ್ಲಿ ಇಟ್ಬಿಟ್ರೆ ಲೈಫ್ ಏನಾರ ಚೇಂಜ್ ಆಗಿಬಿಡುತ್ತಾ, ಒಳ್ಳೇದಾಗ್ಬಿಡುತ್ತಾ? ಅವೆಲ್ಲ ಇಲ್ಲ ಸ್ವಾಮಿ. ಹೆಸ್ರಂತಕ್ಕಂಥದ್ದು ಒಂದು ಎನರ್ಜಿ, ಆಲೋಚನೆಗಳು ಅಂತ ಕರಿತೀವಿ. ಆ ಆಲೋಚನೆಗಳಿಗೆ ಇಲ್ಲಿ birth number, destiny number, pyramid ನಂಬರಿಂದ ಯಾವ ಲಕ್ಕಿ ನಂಬರ್ ಬರುತ್ತೆ, ಬೆಸ್ಟ್ ಲಕ್ಕಿ ನಂಬರ್ ಬರುತ್ತೆ, ಅದರಲ್ಲಿ ಹೆಸರಿಟ್ಕೊಂಡಾಗ ಅದು ಎನರ್ಜಿ ಆಗುತ್ತೆ. 30% ಆ ವ್ಯಕ್ತಿಯ ಆಲೋಚನೆಗಳು ಶುದ್ಧ ಆಗುತ್ತೆ ಅಂತ ಕೊಟ್ಟಿದ್ದಾರೆ ಹೊರತು ಇದರಿಂದ ದುಡ್ಡು ಬಂದ್ಬಿಡುತ್ತೆ, ಲೈಫ್ ಚೇಂಜ್ ಆಗಿಬಿಡುತ್ತೆ, ನೇಮ್ ಆ್ಯಂಡ್ ಫೇಮ್ ಬಂದ್ಬಿಡುತ್ತೆ, ಅವೆಲ್ಲ ಇಲ್ಲ. ಜಾತಕದಲ್ಲಿರೋದೇ ನಡೆಯೋದು. ಜಾತಕ is 90%.
ಈ ನಂಬರ್ ಹೆಸರಿಟ್ಕೋತಿರಲ್ಲ, ಅದೆಲ್ಲ 10% ನೇಮ್ ಅಂತಕ್ಕಂಥದ್ದು. ಎಷ್ಟೋ ಜನ ಅದರಲ್ಲೇ ಬಿದ್ದಿರ್ತಾರೆ ಇವತ್ತು, ಅಯ್ಯೋ ಒಳ್ಳೆ ನೇಮ್ ಇಟ್ಟಿಲ್ವೇನೋ, ನೇಮಿಂದನೇ ಕೆಟ್ಟದ್ದಾಗ್ತಾ ಇದೆಯೇನೋ, ಅವೆಲ್ಲ ಇಲ್ಲ. ನೇಮು 10%, ಅದೊಂದು ಎನರ್ಜಿ. ಉಳಿದಿದ್ದೆಲ್ಲ ನಿಮ್ಮ ನಿಮ್ಮ ಹಣೆ ಬರಹ. ಪ್ರತಿಯೊಬ್ಬರು ಇವತ್ತು ನ್ಯೂಮರಾಲಜಿಯಿಂದ ಬಿದ್ದುಬಿಟ್ಟಿರ್ತಾರೆ. ಲಕ್ಕಿ ನಂಬರು, ಲಕ್ಕಿ ಕಲರು ಎಲ್ಲ ಅದರಿಂದನೇ ಜೀವನ ಅಂತ. ಯಾವ ನಂಬರಿಂದ ಏನೂ ಆಗಲ್ಲ, ಹಣೆ ಬರ. ಗ್ರಹಗಳಿದೆಯಲ್ಲ ಅದು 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 ಇಂಪಾರ್ಟೆಂಟು. ಜೀವನದಲ್ಲಿ ಹುಟ್ಟಿದ ತಕ್ಷಣ ಒಂದು ಕುಂಡ್ಲಿನ ಭಗವಂತ ಕೊಡ್ತಾನೆ, ನಿಂದು ಇದೇ ಹಣೆ ಬರ ಅಂತ. ಆ ಹಣೆ ಬರಕ್ಕೆ ನಾವು ರೆಡಿ ಇರಬೇಕು ಹೊರತು, ಪ್ಲ್ಯಾನ್ ಮಾಡ್ಕೋಬೇಕು ಹೊರತು, ಈ ನಂಬರಿಂದ ನನ್ನ ಹೆಸರು ಇಟ್ಕೊಂಡ್ಬಿಟ್ರೆ ಚೇಂಜ್ ಆಗಿಬಿಡುತ್ತೆ, ಈ ನಂಬರಿಂದ ಪರಿಹಾರ ಮಾಡ್ಕೊ, ಆಮೇಲೆ ಪರಿಹಾರದಿಂದ ಹೋಗ್ಬಿಡ್ತಾರೆ. ಯಾವುದೇ ಆಗಲಿ ಜನ ಪರಿಹಾರನ ಭಗವಂತ 30% ಅಷ್ಟೇ ಕೊಟ್ಟಿರೋದು, ಅದ್ರ ಮೇಲಿಲ್ಲ. ಅರ್ಥ ಮಾಡ್ಕೊಳ್ಳಿ. ಎಲ್ಲ ಸಮಸ್ಯೆ ಎಲ್ಲರಿಗೂ ಇದೆ ಇವತ್ತು. ಕರ್ಮಫಲ ಸುಳ್ಳಾಗ್ಬಿಡುತ್ತೆ, ಎಲ್ಲವೂ ಪರಿಹಾರ ಆಗ್ಬಿಟ್ರೆ. ಕರ್ಮಫಲ ಇರೋದೇನಕ್ಕೆ ಅನುಭವಿಸು ಅಂತ. ನೀನು ಏನು ಮಾಡಿದ್ಯಾ ಒಳ್ಳೇದ ಕೆಟ್ಟದ್ದು ಅನುಭವಿಸು. ಈ ನಂಬರ್ಸ್ ಕೂಡ ಒಂದು 30% ಒಳ್ಳೇದು ಮಾಡುತ್ತೆ ಬಿಟ್ಟರೆ 100% ಒಳ್ಳೇದು ಮಾಡಲ್ಲ. Accident ನಂಬರ್ಸ್ ಹೇಳ್ತೀವಿ, ಸಣ್ಣ ಪುಟ್ಟ ಆ್ಯಕ್ಟಿವಿಟಿ ಹಾಗೇ ಆಗುತ್ತೆ. ಜಾತಕ ಯಾರಿಗೆ ಕೆಟ್ಟಿರುತ್ತೆ, ನಾವು ಬ್ಯಾಡ್ ನಂಬರ್ಸ್ ಅಂತ ಹೇಳ್ತೀವಲ್ಲ, ಎಂಡಿಂಗ್ ನಂಬರ್ಸ್ ಬ್ಯಾಡ್, ಪಕ್ಕಾ ಹೊಡೆತ ಕೊಡುತ್ತದು. ಚೆಕ್ ಮಾಡ್ಕೋಬೋದು, ಯಾರು ಬೇಕಾದ್ರೂ ಚೆಕ್ ಮಾಡ್ಕೋಬೋದು, ಪಕ್ಕಾ ಇರುತ್ತೆ. ಓಕೆ, ಇಷ್ಟು ಈ ನ್ಯೂಮರಾಲಜಿ ಬಗ್ಗೆ ಸಣ್ಣದಾಗಿರ್ತಕ್ಕಂಥ ಇನ್ಫಾರ್ಮೇಷನ್. ಬ್ಯಾಡ್ ನಂಬರ್ ಅವಾಯ್ಡ್ ಮಾಡಿ, ಗುಡ್ ನಂಬರ್. ಆ ಗುಡ್ ನಂಬರ್ ಯಾವುದು ಅಂತಲೂ ಕೇಳ್ತಾರೆ ಜನ. 1ನೇ ನಂಬರು, 3ನೇ ನಂಬರು, 5ನೇ ನಂಬರು, 6ನೇ ನಂಬರು, 9ನೇ ನಂಬರು, ಇವು ಗುಡ್ ಗುಡ್ ನಂಬರ್ಸ್ ಅಂತ ಕರಿತೀವಿ. ಎಂಡಿಂಗ್ ನಂಬರ್ಸ್ ಬರ್ತಕ್ಕಂಥದ್ದು, ಕೂಡ್ದಾಗ ಬರ್ತಕ್ಕಂಥದ್ದು, ಅಥವಾ ಕೂಡ್ದಾಗ ನಿಮ್ಮದು ಲಕ್ಕಿ ನಂಬರ್ ಯಾವುದೇ ಆಗಿರಲಿ, 4 ಆಗಿರಲಿ, 8 ಆಗಿರಲಿ, ಯಾವುದೇ ಆಗಿರಲಿ, ಬಂದರೂ ಒಳ್ಳೇದಾಗುತ್ತೆ, ಏನು ತೊಂದರೆ ಇಲ್ಲ ಕೂಡ್ದಾಗ. ಬಟ್ ಎಂಡಿಂಗ್ ನಂಬರ್ ಬರಬಾರ್ದು ನಿಮ್ಮ ಲಕ್ಕಿ ನಂಬರ್ ಆದರೂ ಕೂಡ. ಓಕೆ, ಇಷ್ಟನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.